Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. <clears throat> ಇವತ್ತು ಹೊಸ ಕಲೆಕ್ಷನ್ಸಲ್ಲಿ ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ಎರಡೆಳೆ ಮಾಂಗಲ್ಯ ಚೈನ್ನ ಪ್ರೆಸೆಂಟ್ ಮಾಡ್ತಾ ಇರೋಂಥದ್ದು. ತುಂಬ ರಿಕ್ವೆಸ್ಟ್ ಇದ್ದಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ಆಲ್ಮೋಸ್ಟ್ ನೀವು ಗೋಲ್ಡಲ್ಲೇ ಡಿಸೈನ್ ನೋಡಿರ್ತೀರಲ್ಲ, ಅದೇ ಡಿಸೈನಲ್ಲಿ ಮಾಡಿಸಿರೋಂಥದ್ದು. ಸೇಮ್ ಲೈಕ್ ಗೋಲ್ಡ್ ಥರನೇ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಗೋಲ್ಡ್ ಅಲ್ಲ ಇದು, ಪ್ಯೂರ್ ಪಂಚಲೋಹದ್ದು. ನೋಡೋಕೆ ಮಾತ್ರ ಸೇಮ್ ಫಿನಿಶಿಂಗ್ ಆಗಲಿ, ಪಾಲಿಶ್ ಆಗಲಿ ಎಲ್ಲವೂ ನಿಮಗೆ ಗೋಲ್ಡ್ ಥರನೇ ಇದೆ. ನೀವು ಹತ್ರದಿಂದ ನೋಡ್ತಾ ಇರ್ಬೋದಲ್ಲ. ಇದು ಬಂದು 10+1ನಲ್ಲಿ ನಿಮಗೆ ಅಂಜಲಿ ಕಟಿಂಗಲ್ಲಿ ಬಂದಿರೋ ಅಂಥದ್ದು. 26 ಇಂಚಸ್ಸು ಮತ್ತು 30 ಇಂಚಸ್ಸಲ್ಲಿ ಎರಡೂ ಸೈಜಸ್ಸಲ್ಲಿ ಲೆಂತಲ್ಲಿ ಬಂದಿರೋ ಅಂಥದ್ದು. ಇದು ಬಂದು ನಿಮಗೆ 26 ಇಂಚಸ್ ಇರುತ್ತೆ ನೋಡಿ. 26 ಇಂಚ್ ಅಂತ ಹೇಳಿದ್ರೆ ಇಷ್ಟು ತನಕ ಬರುತ್ತೆ. ಇನ್ನು ನಿಮಗೆ ಹತ್ತಿರದಿಂದನೇ ತೋರಿಸ್ತೇನೆ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳಿ. ಇದು ಸೇಮ್ ಲೈಕ್ ಗೋಲ್ಡಲ್ಲಿ ಹೆಂಗಿರುತ್ತೆ ಅದೇ ರೀತಿ ಬರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ 26 ಇಂಚಸ್ಸಲ್ಲಿ ಈ ಒಂದು ಕಟಿಂಗಲ್ಲಿ ಡಬಲ್ ಲೈನಲ್ಲಿ, ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ. ನಾವೇನಾದ್ರು ಚಿನ್ನದಲ್ಲಿ ಒಂದು ಅವರೇಜು ಏನೋ ಒಂದು 50 ಗ್ರಾಮ್ಸಲ್ಲಿ ಏನಾದ್ರು ನಾವು ಮಾಡಿಸ್ಕೊಂಡ್ರೆ ಎಷ್ಟು ಲೈಟ್ ವೆಯ್ಟ್ ಬರುತ್ತೋ ಅಷ್ಟೇ ಲೈಟ್ ವೆಯ್ಟಲ್ಲಿ ಬಂದಿರೋ ಅಂತಹ ಎರಡೆಳೆ ಮಾಂಗಲ್ಯ ಚೆನ್ನಾಗಿರುತ್ತೆ. ಕಲೆಕ್ಷನ್ಸು ಕೂಡ ತುಂಬ ಬಂದಿರೋ ಅಂಥದ್ದು. ನೀವೇನು ನೋಡ್ತಿದ್ದೀರಾ, ಇದು ಬಂದು ನಿಮಗೆ 30 ಇಂಚಸ್ ಲೆಂತ್ ಇರೋವಂಥದ್ದು. ನಿಮಗೆ ಎರಡೂ ಸೈಜಸ್ಸಲ್ಲಿ ಬಂದಿದೆ, 30 ಇಂಚಸ್ಸು ಮತ್ತು 26 ಇಂಚಸ್ಸಲ್ಲಿ. ಬೇಕು ಅಂದರು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರೋವಂಥದ್ದು. ಇಲ್ಲ ಅಂತ ಹೇಳಿದರೆ ನೀವು ಶಾಪಿಗಾದ್ರೆ ವಿಸಿಟ್ ಮಾಡಾದ್ರೂ ಬೈ ಮಾಡೋದು. ಫಿನಿಶಿಂಗ್ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಆಗಲಿ, ಪ್ಯೂರ್ ಪಂಚಲೋದಾಗಿರೋದ್ರಿಂದ ಸೇಮ್ ನಿಮಗೆ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇದೆ, ಅಷ್ಟು ಚೆನ್ನಾಗಿದೆ ಫಿನಿಶಿಂಗ್ ವೈಸ್ ಅಂತೂ. ನೀವು ಲೈವಾಗಿ ಬಂದು ನೋಡಿದ್ರೆ ಅಂತೂ ಡೆಫಿನೆಟ್ಲಿ ತುಂಬ ಲೈಕ್ ಮಾಡ್ತೀರಾ. ಮತ್ತು ಇದು ಪ್ರೈಸ್ ಎಲ್ಲ ಕೂಡ ಕಾಸ್ಟ್ಲಿನೇ ಇರುತ್ತೆ. ಇದೆಲ್ಲ 30 ಇಂಚಸ್ ಪ್ರೈಸ್ ಇರುತ್ತೆ ನಿಮಗೆ. ನೋಡಿ, 26ಗೂ 30ಗೂ ಇಷ್ಟೇ ಲೆಂತ್ ಬರುತ್ತೆ, ಒಂದು 4 ಇಂಚ್ ಅಷ್ಟೇ ಡಿಫ್ರೆನ್ಸ್ ಇರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ ನೋಡಿ, ಇಷ್ಟೇ ಡಿಫ್ರೆನ್ಸಲ್ಲಿ ಬಂದಿರೋ ಅಂತಹ ಚೈನ್ಗಳಂತಲೇ ಹೇಳ್ಬೋದು. ತುಂಬ ಹೈಟ್ ಇರೋರು ನೀವು ಆರಾಮ್ಸೆ 28 ತೊಗೊಳ್ಳಿ. 28 ಅಂದರೆ, ಸಾರಿ, 30 ಅಂತಂದರೆ ಇಷ್ಟು ಬರುತ್ತೆ. ತಾಲಿ ಹಾಕಿದ್ರೆ ನಿಮ್ಗೆ ಇಲ್ಲಿ ತನಕ ಬರುತ್ತೆ. ಎಕ್ಸಾಕ್ಟ್ ಸೈಜ್ ಬೇಕು ಅಂತ ಅಂತ ಹೇಳಿದರು ಅಷ್ಟು ತೊಗೋಬೋದು. ಇಲ್ಲ ಅಂತಂದರೆ 26 ಆದರೂ ನೀವು ಶಾರ್ಟ್ ಇದ್ದು ಸ್ವಲ್ಪ ಕುಳ್ಳಕ್ಕೆ ತಿನ್ನಾಗಿದ್ದರು ಆರಾಮ್ಸೆ 26 ತೊಗೋಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ ನೋಡ್ಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇದು 26 ಮತ್ತು 30ಗೂ ಎರಡಕ್ಕೂ ಡಿಫ್ರೆನ್ಸ್ ಪ್ರೈಸ್ ಇರುತ್ತೆ. ನಿಮಗೆ ಯಾವ ಸೈಜಸಲ್ಲಿ ಬೇಕು ಅನ್ನೋದನ್ನು ನೋಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್ ಇರುತ್ತೆ ಅಂತ ಹೇಳಿದ್ರೆ ನಿಮಗೆ ನೋಡಿ ಒಂದು ಅವರೇಜ್ ಒಂದು ನಿಮ್ಗೆ 25 ಪೀಸಸ್ ಅಲ್ಲಿ ಅಷ್ಟೇ ರೀಸ್ಟಾಕ್ ಮಾಡಿರೋ ಅಂತ. ರೀಸ್ಟಾಕ್ ಅನ್ನೋದಕ್ಕಿಂತ ಇದು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದೊಂದು. ಈ ಒಂದು ಕಟ್ಟಿಂಗಲ್ಲಿ ಪ್ಯೂರ್ ಪಂಚಲೋಹದಲ್ಲಿ ಮಾಡಿರೋ ಅಂತಹ ಮಾಂಗಲ್ಯ ಚೈನ್ಗಳು ಅಂದರೆ ಅಷ್ಟು ಚೆನ್ನಾಗಿರೋ ಅಂಥ ಈ ಒಂದು ಕಟ್ಟಿಂಗಲ್ಲಿ ಅಂತೂ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಯಾವ ಚೈನು ನಮ್ಗೆ ಇಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರಲ್ಲ, ಅಷ್ಟು ಚೆನ್ನಾಗಿ ಬಂದಿರೋ ಅಂಥ ಒಂದು ಕಟ್ಟಿಂಗಲ್ಲಾಗಲಿ, ಕ್ವಾಲಿಟಿ ಆಗಲಿ ಅಥವಾ ಕಲರ್ ಪಾಲಿಶ್ ಆಗಲಿ ಎಲ್ಲವೂ ಕೂಡ ನಿಮಗೆ ಸೇಮ್ ನಿಮಗೆ ಗೋಲ್ಡ್ ಥರ, ಗೋಲ್ಡೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ. ಬಟ್ ಆದರೆ ಏನು ಮಾಡೋದು, ಗೋಲ್ಡ್ ಅಲ್ವಲ್ಲ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಪ್ಯೂರ್ ಪಂಚಲೋಹದಲ್ಲಿ ಸೇಮ್ ನಾವು ಹೆಂಗೆ ಗೋಲ್ಡಲ್ಲಿ ಇರುತ್ತೆ ಅದೇ ರೀತಿಯೇ ನಾನು ವಿಡಿಯೋಗಳನ್ನ ಕಾಪಿ ಮಾಡಿ ನಿಮಗೆ ಮಾಡಿಸೋ ಅಂಥದ್ದು. ಯಾಕಂತಂದರೆ ಹಾಕಿದ್ರು ಸ್ವಲ್ಪ ಗೋಲ್ಡ್ ಲುಕ್ ಕೊಡಲಿ ಅನ್ನೋದಕ್ಕೆ. ಮತ್ತು ಇನ್ನು ಬ್ಯಾಕಲ್ಲಿ ಬಿಟ್ಟು ನೋಡಿ, ಇವೆಲ್ಲ ಬಿಟ್ಟು ಹಾಕ್ಸೋದ್ರಿಂದ ನಿಮಗೆ ಈಕ್ವಲ್ ಪೋರ್ಷನಲ್ಲಿ ಇಲ್ಲಿಂದ ಇಲ್ಲಿಗೆ ಈಕ್ವಲ್ ಪೋರ್ಷನ್ಗೆ ಸಿಗಲಿ ಅಂತ ಹೇಳಿ ಮಾಡಿಸೋ ಅಂಥದ್ದು. ಸೊ ಇನ್ನು ಮತ್ತೆ ಇಲ್ಲಿ ನಿಮಗೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದಲ್ಲ, ತಾಲಿ ಹಾಕೋದು, ತಾಲಿ ಹಾಕೋದತ್ರ ನಿಮಗೆ ಗೋಲ್ಡಲ್ಲಿ ಹೆಂಗಿರುತ್ತೆ ಹಾಗೆ ಮಾಡಿಸಿರೋದ್ವಿ. ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ಪ್ರೈಸ್ ಬೇಕು ಅಂದರೂ ನೀವು ಈ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಆ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ನಾನು ಪ್ರೈಸ್ನ ಮೆನ್ಷನ್ ಮಾಡ್ತೀನಿ. ಪ್ರೈಸ್ ಎಲ್ಲ ಇದು ನಿಮಗೆ 6,000ದಿಂದ ಅಪ್ ಟು ನಿಮಗೆ 7,000 ತನಕನೂ ಇರುತ್ತೆ. ನಿಮ್ಗೆ ಬೇಕಂದರೂ ಪ್ರೀಮಿಯಂ ಕ್ವಾಲಿಟಿ, ಇದೆಲ್ಲ ಪ್ಯೂರ್ ಪಂಚಲೋಹ ಇರುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿ ಈಚಿಂಗ್ ಆಗಲಿ ರ್ಯಾಷಸ್ ಆಗಲಿ ಏನು ಬರಲ್ಲ ಇದು. ಯಾಕೆಂದರೆ ನಾವು ಪರ್ಸ್ನಲಿ ವೇರ್ ಮಾಡಿ ನಿಮಗೆ ಶೋ ಮಾಡ್ತಾ ಇರೋವಂಥದ್ದು ಎಕ್ಸ್ಪೀರಿಯೆನ್ಸು. ಸೊ ಹಾಗಾಗಿ ಯಾವುದೇ ರೀತಿ ಈಚಿಂಗ್ ಆಗಲಿ ರ್ಯಾಷಸ್ ಆಗಲಿ ಅಥವಾ ಸ್ಕಿನ್ ಟ್ಯಾನ್ ಆಗಲಿ ಏನೂ ಬರಲ್ಲ. ಇದು ನೋಡಿ, ನಾವು ಯೂಸ್ ಮಾಡ್ತಾ ಇರೋದೆಲ್ಲ ನಿಮಗೆ ಪ್ಯೂರ್ ಪಂಚಲೋಹದೇನೆ ಯೂಸ್ ಮಾಡೋ ಅಂಥದ್ದು ತಾಲಿ ಚೈನ್ಗಳು. ಸೊ ನೀವೇನು ನೋಡ್ತಿದ್ದೀರಾ, ಇದರಲ್ಲಿ ನಿಮಗೆ 1 ಇಯರ್ಗೆ ವ್ಯಾರಂಟಿ ಪಾಲಿಶ್ ಕೊಡ್ತೀವಿ. ಪಾಲಿಶು ಮಾತ್ರ 1 ಇಯರ್ ಇರುತ್ತೆ. ಆಫ್ಟರ್ ಬೇಕಂದರೆ ಪಾಲಿಶ್ ಹೋದರೆ ಮತ್ತೆ ಇದೇ ಪಾಲಿಶ್ನ ಹಾಕಿಸ್ಕೊಂಡು ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಪ್ಯೂರ್ ಪಂಚಲೋಹ ಚೈನ್ ಒಳಗಡೆ ಇರುತ್ತೆ, ಅದು ಅನ್ಪಾಲಿಶಲ್ಲೆಲ್ಲ ತೋರಿಸಿರ್ತಲ್ಲ ಅದೇ ರೀತಿ ಬರುತ್ತೆ. ನೀವು ಹಾಗೆ ಕೂಡ ಯೂಸ್ ಮಾಡ್ತೀವಿ ಅಂತ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಮತ್ತೆ ಪಾಲಿಶ್ ಹಾಕ್ಸಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆಲ್ಲ 1 ಇಯರ್ ವ್ಯಾರಂಟಿ ಇರುತ್ತೆ ಪಾಲಿಶಿಗೆ. ಆಫ್ಟರ್ ಬೇಕಂದರೆ ನೀವು ಲೈಫ್ ಲಾಂಗ್ ಇಟ್ಕೊಂಡು ಇದನ್ನು ಪಾಲಿಶ್ ಹಾಕ್ಸಿ ಯೂಸ್ ಮಾಡ್ತಾ ಇರ್ಬೋದು, ಇಲ್ಲ ಹಾಗೆ ಕೂಡ ಯೂಸ್ ಮಾಡ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರಾದ್ರು ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ. ಸ್ಟಾಕ್ ಇದ್ದಂಗೆ ಬೇಗ ಬೇಗ ಬನ್ನಿ, ಯಾಕಂತಂದರೆ ಲಿಮಿಟೆಡ್ ಸ್ಟಾಕು, ಇವೆಲ್ಲ ನಿಲ್ಲೋದೇ ಇಲ್ಲ, ಆದಷ್ಟು ಬೇಗ ಸ್ಟಾಕ್ ಔಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟಾಕ್ ಔಟ್ ಸ್ಟಾಕ್ ಔಟ್ ಅಂತ ನನಗೂ ಹೇಳೋಕ್ಕೊಂಥರ ಬೇಜಾರಿರುತ್ತೆ. ಬೇಕಂದ್ರೆ ರಿಕ್ವೈರ್ಮೆಂಟ್ ಇದ್ದರೂ ಡೆಫಿನೆಟ್ಲಿ ಬೇಗ ಬೇಗ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಶಾಪ್ನ ವಿಳಾಸನ ನಾನು ಆಗಲೇ ತಿಳಿಸ್ಕೊಟ್ಟಾಗೆ ಶಾಪಿಗೆ ವಿಸಿಟ್ ಮಾಡಿ. ಇಲ್ಲ ಅಂತ ಹೇಳಿದರೆ ಬಸ್ಸಲ್ಲಿ ಯಾರಾದ್ರು ಬರೋದಿದ್ರೆ ಶಿರ್ಕೆ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡು ಬರಬೇಕಾಗುತ್ತೆ. ಯಾರಾದರೂ ಮೆಟ್ರೋದಲ್ಲಿ ಬರೋದಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಯಾರಾದ್ರು ಆನ್ಲೈನಲ್ಲಿ ತೊಗೊಳ್ತೀವಿ ಅಂದ್ರೂ ಕೂಡ ಆನ್ಲೈನ್ ಫೆಸಿಲಿಟಿನೂ ಕೂಡ ಇದೆ. ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಅವೈಲೇಬಲ್ ಇರೋಂಥ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching. ನಿಮಗೆ ಕ್ಲೋಸ್ ಅಪ್ ಇಂದನೇ ಒಂದ್ಸರಿ ತೋರಿಸ್ತೀನಿ ನೋಡಿ, ಈ ಟೈಪಲ್ಲಿ ಬರೋವಂಥದ್ದು. ವೆರಿ ಬ್ಯೂಟಿಫುಲ್ ಚೈನ್ ಅಂತಲೇ ಹೇಳ್ಬೋದು. ಫಸ್ಟ್ ಚೈನ್ ಇಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರೋ ಅಂಥದ್ದು ಈ ಒಂದು ಪರ್ಟಿಕ್ಯುಲರ್ ಎರಡೆಳೆ ಮಾಂಗಲ್ಯ ಚೈನ್ ಅಂದ್ರಿಂದ ಅಷ್ಟು ಚೆನ್ನಾಗಿದೆ. ಬೇಕಂದರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.